ಆದ್ರೂ ಶೇಂಗಾ ಏಟೊಂದವ, ಹೆಂಗಾದ್ರೂ ಮಾಡಿ ತಕೊಂಡೋಗ್ಬೇಕು, ಬಿಡ್ಬಾರ್ದು. ಈಕಿ ಚೀಲಕ್ಕ ತುಂಬಿಡ್ಲಿ, ನಾನು ಕತ್ಕೊಂಡು ಹೋಗೋ ನನಗೆ ಗೊತ್ತೈತಿ. ಕದಿತೀನಿ, ಕದಿದಂಗೆ ಇರಕ್ಕಿಲ್ಲ, ಕತ್ಕೊಂಡು ಹೋಗ ಹೋಗ್ತೀನಿ ಇದನ್ನ. ಏನ್ ಜಯಮ್ಮಕ್ಕ, ಏನೋ ನಿಂತ್ಕೊಂಡು ಯೋಚನೆ ಮಾಡ್ತಿದ್ದಿ? ಇವತ್ತು ರಾತ್ರಿಕ 11 ಗಂಟೆಕ ಬಂದು ಎತ್ಕೊಂಡು ಹೋಗ್ತಾರಂತ, ತುಂಬಿ ಎತ್ತಿಕ್ಬೇಕು. ಅವ್ರು ಯಾರೋ 1 ಕ್ವಿಂಟಲ್ ಹೇಳಾರಂತ, ಕೊಟ್ಟು ಕಳ್ಸು ಮತ್ತೆ ತಗೊಂಬರೋಗು ಚೀಲವ. 11 ಗಂಟೆ ಬರ್ತಾರೇನೋ ಹಂಗಾರ? 1 ಕ್ವಿಂಟಲೇ ಒಂದು 6-7 ಕ್ವಿಂಟಲ್ ಅವೆ ಕಣೆ, 1 ಕ್ವಿಂಟಲ್ ಅಷ್ಟವ. ಬೇಸವೆ ಬಿಡು ಶೇಂಗಾ ಬಳಿ ಶೇಂಗಾಗಳು. ಹ್ಞೂ, ಚೆನ್ನಾಗವೆ ಕಡಲೆಕಾಯಿ. ಹ್ಞೂ ಕಣಕ, 11 ಗಂಟೆಗೆ ಬರ್ತೀನಿ ಅಂದಾರ ಮಾಯಪ್ಪ. ನಂಗೆ ಗಂಡ ಹೇಳಂದ, ಜಯಮ್ಮಂಜಿಗೆ ಜೊತೆ ಯಾಕೆ ಹೇಳಕ್ಕಿಲ್ಲ, 1 ಕ್ವಿಂಟಲು ಕೊಟ್ಬಿಟ್ಟು ಇನ್ನು 6 ಕ್ವಿಂಟಲು, 6-7 ಕ್ವಿಂಟಲ್ ಅಷ್ಟು ಬರುತ್ತಾ, ಎಲ್ಲನೂ ಒಳಗೆ ಎತ್ತಿಕ್ರಿ ಅಂದವನ. ಅದಕ್ಕೆ ಎಲ್ಲನೂ ಎತ್ತಿಟ್ಕಮ್ಮ ಅಂತೇಳಿ ಕೇಳಕತ್ತಾನಿ ಅಷ್ಟೇ. ಏ ತಗೊಂಡೋಗ್ಲಿ ಬಿಡು, ಮಾರಿದ್ರೆ ಒಳ್ಳೆ ರೊಕ್ಕ ಆಗುತ್ತೆ ಕಣೆ, ಯೋಚನೆ ಮಾಡಬಾರ್ದು. ಮಾರ್ಲಿ ಸುಮ್ಮನಿರು, ತಗೊಂಡೋಗಿ ತಗೊಂಡೋಗಿ ಕೊಟ್ಬಿಡ್ಬೇಕು. ಹ್ಞೂ, ಇಟ್ಕೊಂಬಾರ್ದು. ತಮ್ಮ ಬೆಳೆಯೋದೇನಕ್ಕೆ ಮಾರ್ಬಿಟ್ಟು ರೊಕ್ಕ ಮಾಡ್ಕೊಳಕ್ ತಾನೇ. ಕೊಡೋಣ ಇರು, ಅದ್ರಾಗೇನೈತೆ. ಸರಿ ಕಣಕ, ಚೀಲ ತರ ಹಿಡ್ಕ ಅಂತ ತುಂಬಿ ತುಂಬಿ ಕೊಡ್ತೀನಿ, ತುಂಬಿಡು ಅಂತ. ತಗೊಂಡೋಗಿ ತಗೊಂಡೋಗಿ ಅಲ್ಲಿ ಇಟ್ಕೊಂಬಂತೆ. ಹ್ಞೂ ಸರಿ, ತಗೊಂಬರ್ತೀನಿ ಇರು. ಪಟಾಪಟ್ನೆ ತುಂಬಿಟ್ರೆ ಬೇಸ್ ಆಗ್ತವೆ, ಒಂದು 10 ಮೂಟೆ ಆಗ್ತವೆ ಕಣೆ. ಹ್ಞೂ, ಶೇಂಗಾ ಇದು ಕಡಲೆಕಾಯಿ ಜಾಸ್ತಿ ಅವೆ, ಒಂದು 10 ಮೂಟೆ ಆಗುತ್ತೆ. ಹ್ಞೂ ಬಾ, ತುಂಬೋಣಂತೆ. ಸರಿ, ಇಲ್ಲೇ ಇರಕ, ಆ ಕಡೆ ಹಿತ್ಲ ಕಡೆಗೆ ಆದಂಗ ಚೀಲ ಇಟ್ಟಿನಿ, ಚೀಲಗಳು ಗೋಣಿ ಚೀಲಗಳು ಒಂದು 5 ತಕೊಂಬರ್ತೀನಿ, ಇಲ್ಲೇ ನಿಂತ್ಕೊಂಡಿರು, ಸರಿ ಏನಾ? ಹ್ಞೂ ಸರಿ, ಹೋಗಿ ಹೋಗಿ ತಗೊಂಬರೋಗು, ಫಸ್ಟು ಹೋಗು, ನಾನು ಇಲ್ಲೇ ನಿಂತಿರ್ತೀನಿ, ಯಾವ ಕಡೆಗೂ ಹೋಗಲ್ಲ, ಹೋಗು. 10 ಗಂಟೆಗೆ ಶೇಂಗಾ ಮಾರ್ತಾಳಂತೆ ಈಕೆ, ಶೇಂಗಾ ಮಾರ್ತಾಳಂತ 11 ಗಂಟೆಗೆ ನಾನು ನೋಡ್ಕೊಂಡು ಕುಂದಿರ್ಬೇಕಂತ. ನನಗೆ ಎಷ್ಟು ಹೊಟ್ಟರ್ಸು ಇವತ್ತು ಶೇಂಗಾ ಕೀಳ್ಸೋಳ ಇವಳು. ಕನ್ಸೆಲ್ಲ ನನ್ಸಾಗಬಾರದು, ಮಣ್ಣಾಗಬೇಕು ಇವಳು. ಮಾಡ್ತೀನಿ ಒಂಚೂರು ಇವಳನ್ನ ಸುಮ್ಮನೆ ಬಿಡೋದು. ಹಾಂ, ನಮ್ಮೂರಾಕ ಮಾರಿಸ್ತೀನಿ, ಹೆಂಗೆ ಮಾರಬೇಕು ಬಿಡ್ಬೇಕು ನನಗೆ ಗೊತ್ತೈತಿ. ಇವಳು ಸೊಕ್ಕೆಲ್ಲ ಮುರಿತೀನಿ, ಬುಡ್ಗಿಡ ಎಣ್ಣಲ್ಲ ನಾನು. ತಗೊಂಬಂದೇನೆ ಚೀಲ? ಹ್ಞೂ, ಹಿಡ್ಕ ತುಂಬಂತೆ, ಬೇಗ ಬೇಗ ಅಳ್ದಾದ್ ಹಾಕ್ತೀನಿ ಮೊರ್ದಾಗ, ಹಿಡ್ಕ ಬೇಗ ಬೇಗ ಶೇಂಗಾನ ತುಂಬಿಡುಮಂತೆ. ತಗೊಂಡೋಗಿ ಮಾರ್ಕೊಳಕ್ ಸರಿ ಹೋಗುತ್ತೆ. ಮೂಟೆಗಳಿಗೆ ಮಾಡಿಟ್ರೆ ನಮ್ಮ ಅಯ್ಯಪ್ಪ ಬಂದು ತಗೊಂಡು ಹೋಗ್ತಾನ, ಇಲ್ಲ ಏನು ಅವರೇ ಬರ್ತಾರೇನಾ? ಹ್ಞೂ ಕನಕ, ಅವರ ಬಂದು ತಗೊಂಡು ಹೋಗ್ತಾರಂತ ಅವರ ಅಂತಿದ್ರು. ಹ್ಞೂ, ರೆಡ್ಡಿಯವರು ಬಂದು ತಗೊಂಡು ಹೋಗ್ತಾರ, ನೀವೇನು ಕಷ್ಟ ಬೀಳ್ಬೇಡ್ರಿ, ಒಂದು 10:30 11 ಗಂಟೆ ಹಂಗೆ ಬರ್ತಾರ ಅಂದಾರ. ಅಯ್ಯಪ್ಪನೂ ಇಲ್ಲ ಕಣ, ಹೊರಕ್ಕೆ ಹೋಗೋಣ. ಹ್ಞೂ, ಅವ್ರು ಬಂದು ರೆಡ್ಡಿಯವರು ಹೇಳಿರೋದು ಅಂತಂದು ತುಂಬ್ಕೊಂಡು ಹೋಗ್ತಾರೆ ಅಂದೈತೆ ಕಣ. ಬರ್ಲಿ ಬಿಡು, ತಗೊಂಡು ಹೋಗ್ತಾರೆ ಅವರನ್ನೇ. ರೆಡ್ಡಿಯವ್ರ ಕಡೆಯವರು ಅಂದ್ರೆ ಗೊತ್ತಾಗುತ್ತಲ್ಲ, ಬಂದು ತಗೊಂಡು ಹೋಗ್ತಾರೆ. <laughs> ರೆಡ್ಡಿ ಕರೆಯೋರು ಅಂತೇಳಿ ತಗೊಂಡು ಹೋಗ್ತಾರೇನ? ಹಾಂ, ಇವಳೆ ಕಗ್ಗದಂದ್ರೆ ಇದು ಏನೇನು ಐಡಿಯಾ ಕೊಡುತ್ತೆ. ಹೆಂಗಾರು ಮಾಡಿ ಹೋಗಿ ಶೆಟ್ರಂಗಡಿಗೆ ಹೇಳಿ ಬರ್ತೀನಿ ಇವತ್ತು. ಹ್ಞೂ, ಹೆಂಗಾರು ಮಾಡಿ ಹಾಂ ರೆಡ್ಡಿ ಕಡೆಯವರು ಅಂತೇಳಿ ಮೂಟೆ ಎಲ್ಲ ಕಳಿಸ್ತೀನಿ, ಕಾಯ್ತೀರ ಹಂಗಿ. ಸರಿ, ಒಂದು ನಿಮಿಷ ಇರೇ, ನಾನು ದಡ್ಡಿಗೆ ಅರ್ಜೆಂಟ್ ಆಗ್ತೈತಿ, ಹೋಗಿ ಬರ್ತೀನಿ ಇರು. ಅಲ್ಲ ಇಟ್ಟಿನಿ ಚೊಂಬು ಹೊರ್ಗ ಆ ಕಡೆಗ ಓಣಿಯಾಕ, ಹಂಗ ಹೋಗಿ ಬರ್ತೀನಿ, ಒಂದು 10 ನಿಮಿಷ ಬರ್ತೀನಿ ಇರೇ. ಹ್ಞೂ ಸರಿ ಕನಕ, ನಾನು ತುಂಬ್ತಾ ಇರ್ತೀನಿ ಒಬ್ಬಾಕಿನೇ, ಅತ್ತೆನ ಕರ್ಕೊಂಡು ಹೋಗಿ ಬರೋಗು. ನಮ್ಮ ಜಯಮ್ಮಕ್ಕ ಒಳ್ಳೆ ಆಕೆ ಎಲ್ಲ, ಭಾಳ ಒಟ್ಟಬುರ್ಕಿ. ಅದಕ್ಕೆ ಆಕಿಗ 1 ಕ್ವಿಂಟಲ್ ಅಂತ ಹೇಳಿ 5 ಕ್ವಿಂಟಲ್ ಕೊಡಬೇಕು. ಹ್ಞೂ, ನಮ್ಮ ಅಯ್ಯಪ್ಪ ಬಂದು ತಗೊಂಡು ಹೋಗ್ತಾನ. ಹ್ಞೂ, ಬರಲಿ ಯಾರು ಕೊಟ್ಟು ಕಳಿಸ್ತೀನಿ, ಹೇಳಾನ ಕಣ, ಹೇಳೋಗಾನ ಕೊಟ್ಟು ಕಳಿಸ್ತೀನಿ. ರೆಡಿ ಕಡೆಯವರು ಅಂತಂದ್ರೆ ಕೊಟ್ಬಿಡು ಅಂದಾನ, ಬಂದು ಇಸ್ಕೊಂಡು ಹೋಗ್ತಾರೆ. ಹೋಗ್ಲಿ ಹೋಗ್ಲಿ.
ಎದಕ್ ಜಯಮ್ಮಕ್ಕ ಅಂಗಡಿ ತಗೊಂಡಿದ್ದಿ ಇವತ್ತು? ಯಾಕ, ಏನಾರು ಹೇಳೋದಿತ್ತೆ?
ಅಯ್ಯೋ, ನಮ್ಮದು ಶೇಂಗಾ ಬಳ್ಳಿ ಕಿತ್ತಿದ್ವಲ್ಲ, ಅದು ಭಾಳ ಆವೆ ಕಣ. ಇದು ರಾಜ್ಕುಮಾರಪ್ಪ, ಅದಕ್ಕೆ ಕಣ ಕೊಟ್ಬಿಡಮ್ಮ ಯಾರ್ಗಾರವ, ಯಾರು ಇದ್ರ ಹೇಳು ಅಂತೇಳಿ ಹೇಳು ಮಾನ್ಕೊಂಬಂದು ಒಂದು 5 ಕ್ವಿಂಟಲ್ ಅಷ್ಟು ಅವ, ಒಂದು 6 ಕ್ವಿಂಟಲ್ ಅಷ್ಟು ಕಣ, ಒಂದು 6 ಮೂಟೆ ಅವ ನೋಡ. ಸುಮ್ಕ ಯಾರು ಇದ್ರೆ ಹೇಳ್ಬಿಡು, ತಗೊಂಡೋಗ್ಬಿಡ್ಲಿ.
ಓ, ಕಡ್ಲೆಕಾಯಿ ಹಂಗಾರ ಜಾಸ್ತಿ ಇದಾವೇನ? ಹಂಗಾರ ನಮ್ಗೆ ಒಂದು 6 ಮೂಟೆ ಹಾಕ್ಬಿಡಕ್ಕ. ಹೆಂಗಿದ್ರು ಶೇಂಗಾ ಇದು ಬರ್ಫಿ ಮಾಡ್ತೀವಲ್ಲ, ಬೇಸ್ ಆಗುತ್ತ ನಮ್ಗೆ. ನಮ್ಮ ಹೆಂಡ್ರು ಕುತ್ಕೊಂಡು ಬಿಡ್ಸ್ಕೊಂಡು ಮಾಡ್ತಾಳ ಮನ್ಯಾಗ. ಸುಮ್ಕ ನಂಗ ಕೊಟ್ಬಿಡು, ಅಲ್ಲಿ ಇಲ್ಲಿ ಯಾಕೆ ಕೊಡ್ತಿ?
ಏ ನೀನು ತಕತಿ ಅಂದ್ರೆ ಕೊಡ್ದಂಗಿರ್ತೀನೇನ? ಕೊಡ್ತೀನಿ ತಕ. ಆದ್ರ ನಮ್ಮ ಮನ್ಯಾಗ ಇವಳವಳಲ್ಲ ಬೆಂಕಿಲತ, ಅವಳ್ಗ ಹೇಳ್ಬೇಡ ನನ್ನ ಗಂಡ. ಹಾಂ, ಈಗ ನೀನು ಬರೋ ಹೊತ್ನಾಗ ಏನು ಅನ್ಬೇಕು ಗೊತ್ತೇನ? ನೀನು ಬಂದು ಎತ್ಕೊಂಡು ಹೋಯ್ತಿಯಲ್ಲ ಆಗ. ಏ ನನ್ಗ ಇವ್ರು ಹೇಳೋರ ಯಾರಪ್ಪ, ರೆಡ್ಡಿ ಅವ್ರು ಹೇಳೋರ, ಅದಕ್ಕೆ ತಗೊಂಡೋಗಕ್ಕೆ ಬಂದೀನಿ ಅಂದ್ಬಿಟ್ಟು ಮಖಕ್ಕ ಮಾಸ್ಕ್ ಹಾಕೊಂಬಂದ್ಬಿಡು, ಬೇಸ್ ಎತ್ಕೊಂಡು ಹೋಗ್ಬಿಡು. ಅವಳು ಒಟ್ಬುರ್ಕಿ, ಅದಕ್ಕೆ ನಂಗೆ ಗಂಡ ಅಂದಾನ ಹೇಳ್ಬೇಡ ಅಂತೇಳಿ, ಯಾರ ಜೊತೆಗೂ ಹೇಳ್ಕೊಂಬೇಡ, ಯಾರು ತಕಂದ್ರೆ ಅವ್ರಿಗೆ ಮಾತ್ರ ಹೇಳ್ಕ ಅಂತಂದಾನ. ನಂಗೆ ಅಣ್ಣನ ಜೊತೆನೇ ಹೇಳ್ಕೊಬೇಡ ಕಣ, ಅವನು ಸುಮ್ಕಿಂಗ್ ಅಂತ ಕಳ್ಸೋನ, ಸುಮ್ಕ ತಗೊಬಿಡು ನೀನೇ.
ನೀನದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ ಹೋಗ್ಬಿಡ ಕಣಕ. ಹೆಂಗಾದ್ರೂ ಮಾಡಿ ನಾ ತಕಂತೀನಿ ಬಿಡು. ನೀನು ಈಗಂತಲ್ಲ, ಆಗಿನಿಂದ ನಿನ್ ಗಂಡ ಕೂಡ ಹೇಳ್ಬೇಡ ಅಂತ ಹೇಳಿ ಕೊಡ್ತಿದ್ದು. ಹ್ಞೂ, ತಗಂತೀನಿ. ಒಂದು 6 ಮೂಟೆ ಕೊಡು ನನ್ಗೆ. ಸುಮ್ಕ ಅಲ್ಲಿ ಇಲ್ಲಿ ಯಾಕೆ ಕೊಡ್ತಿ? ನನ್ಗಾರು ಶೇಂಗಾ ಬರ್ಫಿ ಬಾಸ್ ಜಾಸ್ತಿ ಹೋಗ್ತಾವ, ಒಳ್ಳೆ ರೊಕ್ಕ ಮಾಡ್ಕೊಂಬೋದು. ನನ್ಗ ಕೊಟ್ಬಿಡು.
ಏ ನಿನ್ನ ನೆಂಟ್ರು ಕುತ್ಸುತ್ತಾನೆ ಹೇಳಕೋಬೇಡ. ಹಾ, ಜಯಮ್ಮನೆ ಕೊಟ್ಟಾಳ ಅಂತೇಳಿ ಯಾರ ಜೊತೆನೂ ಹೇಳಕೋಬೇಡ, ಸರಿಯೇನಾ? ಬೇಕಾದ್ರೆ ಕೊಡ್ತೀನಿ ನಾನು. ಹಾಂ, ಬಂದು ಸಂಜೆಕ ಒಂದು 9 ಗಂಟೆ ಹಂಗ ಬಂದ್ಬಿಡು. 9 ಗಂಟೆ ಆಗ್ತದಂಗ ಗಾಡಿ ತಕೊಂಬಂದು ಮೂಟೆಗಳೆಲ್ಲ ಗಾಡಿ ಹಾಕೊಂಡು ಹೋಗ್ಬಿಡು, ಸರಿಯೇನಾ?
ಹ್ಞೂ, ಸರಿ ಕನಕ, ಆಯಿತು. ನೀನು ಹೇಳ್ದಂಗ ಹೋಗಿ ಎತ್ಕೊಂಬತ್ತೀನಿ ತಕ. ಅದ್ರಾಗ ಏನೈತಿ? ಹ್ಞೂ, ರೆಡಿ ಅಣ್ಣ ಹೇಳವ್ ಅನ್ಬಿಟ್ಟು ಎತ್ಕೊಂಬರ್ಬೇಕಾ? ಬತ್ತೀನಿ ತಕ, ಸಂಜೆಕ ಬಂದು ನಾನು ಎತ್ಕೊಂಬತ್ತೀನಿ.
ಹ್ಞೂ ಸರಿ. ನಮ್ಮ ಮನ್ಯಾಗ ಇವಳವಳಲ್ಲ ಬೆಂಕಿಲತ, ಬಾಳಿ ಒಟ್ಟರ್ಬಕ್ಕಿ ಅವಳು. ಅಂದ್ರ ಯಾರು ರೊಕ್ಕಿದ್ರ ಸಹಿಸ್ಕೊಳಕಿಲ್ಲ ಅವಳು. ಅದಕ್ಕೆ ನಿನ್ಗೆ ಹೇಳುಮ ಅಂತೇಳಿ ನಾನು ಹುಡಿಕೊಂಬಂದು ಹೇಳ್ತಿರೋದು. ಹ್ಞೂ, ನಾನು ಊರಾಗೆಲ್ಲ ಕೇಳ್ದು 200 ರೂಪಾಯಿ 150 ರೂಪಾಯಿ ಐತಂತೆ ಕೆಜಿ. ನೀನು ಎಷ್ಟು ಕೊಡ್ತೀಯ ನಂಗೆ?
ಯಾಕೋ 150 ರೂಪಾಯಿ ಅಂದ್ರೆ ಜಾಸ್ತಿ ಆಗುತ್ತೆ ಕಕ್ಕ. ಏನೋ ಹಬ್ಬಬ್ಬ ಅಂದ್ರೆ ಒಂದು 100 ರೂಪಾಯಿ ಇರ್ಬೋದೇನೋ ಈಗ ಅಷ್ಟೇ. 100 120 ಐತಿ. ಇಲ್ಲಿ ತಗೊಳ್ಳೋದಲ್ಲ, ಶೇಂಗಾನೇ 120 ಐತಿ. ಬರೀ ಕಡ್ಲೆಕಾಯಿಗೆ ಅಷ್ಟೆಷ್ಟು ಅಂದ್ರೆ ಹೆಂಗಕ್ಕ ಹೇಳಕ್ಕ?
ನಂಗೂ ಬೇಡ ನಿಂಗೂ ಬೇಡ, ನೀನುವೇ ಒಳ್ಳೆಯ ಆತನಿ, ಅದಕ್ಕೆ ನಿನ್ಗೆ ಕೊಡ್ತಾವನಿ. ಒಂದು ಕ್ವಿಂಟಾಲ್ಗೆ 5,000 ಕೊಟ್ಬಿಡು ನಂಗೆ, ಸರಿಯೇನಾ? 50 ರೂಪಾಯಿ ಕೆಜಿ ಹಂಗೆ. ಈಗ ಸಿಪ್ಪೆನೇ ತೆಗಿತೀನಿ ನೀನು ಸುಮ್ಕ. ನನಗೂ ಬೇಡ ನಿನಗೂ ಬೇಡ, ಐವತ್ತು ಇಲ್ಲ 60ರಂಗೆ ಮಾಡ್ಕೊಂಡು ಕೊಡಪ್ಪ.
ಅಕ್ಕೋ, ನೀನು ಒಳ್ಳೆ ಆಕಿ ಆಗಿದ್ದಿ. ನಮ್ಗ ಯಾವಾಗಲೂ ಶೇಂಗಾ ಬಳಿ ಶೇಂಗಾ ಕೊಡ್ತಾನೆ ಇರ್ತಿ ಆ ಕಡ್ಲೆಕಾಯಿನ. ನಾವು ಅದನ್ನ ಶೇಂಗಾ ಇದು ಮಾಡ್ಕೊಂಡು ಬರ್ಫಿ ಮಾಡ್ಕೊಂತೀವಿ, ಒಳ್ಳೆ ರೊಕ್ಕ ಆಗುತ್ತಾಗ. ನಾನು ಯಾಕೆ ಬೇಡ ಅಂತನ್ಲಿ? ಸುಮ್ಕ ಯಾಕೆ ಒಬ್ರಿಗೆ ಇದು ಮಾಡೋದು? 60 ರೂಪಾಯಿ ಹೆಂಗೆ ಕೊಡು, ಸರಿ. ಹಾಂ, ಅದೇನು ಸಿಪ್ಪೆ ಏನು ಭಾಳ ತೂಕ ಬರೋಕಿಲ್ಲ. ಹಾಂ, 60 ರೂಪಾಯಿ ಹೆಂಗೆ ಕೊಡು, 60 ರೂಪಾಯಿ ಹೆಂಗೆ ತಕ, ಸರಿ ಏನಾ?
ಏ ಅದಕ್ಕೆ ಕಣೋ ರಾಜ್ಕುಮಾರ, ನಾನು ಅಲ್ಲಿ ಇಲ್ಲಿ ಯಾರ ಹತ್ರಕ್ಕೂ ಕೇಳಕ್ಕಿಲ್ಲ, ನಿನ್ನ ಹತ್ರಕ್ಕ ಕೇಳಕ್ ಬರೋದು ಯಾಕೆ ಹೇಳು? ಹ್ಞೂ, ನೀನುವೇ ಪಾರ್ವತಮ್ಮನುವೇ ಬೇಸ್ ನಮ್ಮನ್ನ ನಂಬಿರಿ, ಅದಕ್ಕೆ ನಿಮ್ಮ ಹತ್ರನ ಮಾರಕ್ ಬರೋದು. ಸರಿ, ನಾನು ಬರ್ತೀನಿ. ಆಮ್ಯಾಕ ಹೊರಗೆ ಬಂದು ಏಟೋತಾಯ್ತು, ಇನ್ನು ಏಟೋದಾದ್ರು ಬಂದಿಲ್ಲ ಅಟ್ಟಿ ಅಕ್ಕ ಅಂದ್ಬಿಟ್ಟು ಜಗಳ ಮಾಡ್ತಾರೆ. ಸರಿ, ಬರ್ತೀನಿ ತಕಪ್ಪ.
ಹ್ಞೂ, ಸರಿ ಕನಕ, ಆಯಿತು. ನಮ್ಗ ಕೊಡು, ಯಾರಿಗೂ ಕೊಡ್ಬೇಡ, ಸರಿ ಏನಾ? ಈಗಂತಲ್ಲ, ಯಾವಾಗಲೂ ನಮ್ಗ ಕೊಡು ಶೇಂಗಾ ಬಳ್ಳಿ ಇದು ಕಡಲೆಕಾಯಿನ. ನಾವ ತಗೊಂಬಂದು ಶೇಂಗಾ ಮಾಡ್ಕೊಂತೀವಿ. ಹ್ಞೂ, ಬೇಸು ಒಣಗಾಕಿ ಬಿಡ್ಸ್ಕೊಂಡು ಬೇಸು ಮೊರ್ದಾಕೇರಿ ಬಾಕ್ಸಾಗ ತುಂಬಿಟ್ಕೊಂತೀವಿ, ಸರಿ ಏನಾ?
ಏನ ನಿನ್ನ ಬಿಟ್ರೆ ಇನ್ಯಾರು ಕೊಡ್ತೀನಿ ರಾಜ್ಕುಮಾರಪ್ಪ? ನಿನ್ನ ಬಿಟ್ರೆ ಇನ್ಯಾರು ಕೊಡ್ತೀನಿ ಹೇಳು? ಊರಾಗ ಬೇಸ್ ಮಾತಾಡೋಣ ನೀನು ಒಬ್ಬ ತನಿ. ನಾನು ಕೊಟ್ಟಿದ್ದ ಅವರೇ ಎಷ್ಟೇ ಕೇಳಿದ್ರು ನೀನು ಬಾಯ್ ಬಿಡಕ್ಕಿಲ್ಲ. ಅದಕ್ಕೆ ನಾನು ಹುಡಿಕೊಂಬಂದು ನಿನಗೆ ಕೂಡ ಸುಮ್ಮನೆ ಕೊಡ್ತೀನೇನ? ಸರಿ, ನಮ್ಮ ಮನ್ಯಾಗ ಭಾಳ ಮಂದಿ ನೋಡಿದ್ರ ಅಯ್ಯೋ ಇದೇನು ರಾಜ್ಕುಮಾರಪ್ಪನ ಜೊತೆ ಮಾತಾಡ್ತಾಳೆ ಅಂತಾರ, ಹೋಯ್ತೀನಿ ಕಣಪ್ಪ.
ಹ್ಞೂ ಸರಿ ಕನಕ, ಆಯ್ತು ಹೋಗಿ ಬರ್ರಿ. ನಿಮ್ಗೆ ಏನೋ ಭಾಳ ಕೆಲಸ ಇರ್ತಾವ, ಹೋಗಿ ಬರೋಗಿ.
ಈ ಬೆಂಕಿಲತ ನಂಗೆ ಎಷ್ಟು ಅವಮಾನ ಮಾಡೋಳಲ್ಲ ಈಕೆಗೆ ಐತಿ ಸುಮ್ಕ ಬಿಟ್ಟು ಕೀಡಕ್ಕಿಲ್ಲ ಹೆಣ್ಣಲ್ಲ ನಾನು. ಜಯಮ್ಮ ಅಂದ್ರೆ ಏನು ತಿಳ್ಕೊಂಬಿಟ್ಟೋಳ? ಹಾಂ, ನಾನು ರೊಕ್ಕ ಮಾಡಿ ಸಂಪಾದನೆ ಮಾಡ್ಕೊಂತಿದ್ದದ್ನ ಹೆಂಗಾದ್ರೂ ಮಾಡಿ ಇವತ್ತು ಮಾರ ಮಾರ್ತೀನಿ, ತಲೆ ಮ್ಯಾಗ ತಲೆ ಬೀಳಿಕ್ ಮಾರೋದು ನನಗೆ ಗೊತ್ತೈತಿ. ಹಾಂ, ಕಡಲೆಕಾಯಿ ಮಾರಿ ಇವ್ರಿಗೆ ಶೇಂಗಾ ಬರ್ಫಿ ನನಗೂ ಕೊಡ್ತಾರ. ಒಂದು 1/4 ಕೆಜಿ ಅಷ್ಟು ಮನ್ಯಾಗ ಕೊಟ್ಟು ಕಳಿಸ್ತಾನೆ ಅಯ್ಯ. ಹಾಂ, ಪರ್ವತಮ್ಮ ತಕೊಂಬಂದು ಕೊಟ್ಟು ಹೋಗ್ತಾಳ, ಇವ್ರಿಗೆ ಆಮ್ಯಾಗ ಐತಿ.
ಈ ಜಯಮ್ಮಕ್ಕ ನಮ್ಗೆ ವರ್ಷಕ್ಕೆ ಎರಡು ಕಿತ್ತ ಕಡಲೆಕಾಯಿ ಕೊಡ್ತಾಳ. ನಾವು ಅದ್ರಾಗ ಬರ್ಫಿ ಮಾಡ್ಕೊಂಡು ಬೇಸ್ ಒಣಗಿಸಿ ತಿಂಗ ತಿಂಗ ನಮ್ಗೆ ಬರ್ಫಿಗೆ ಆಗುತ್ತೆ. ಒಂದೊಂದು ಮೂಟೆ, ಅರ್ಧ ಅರ್ಧ ಮೂಟೆ ಒಳ್ಳೆ ರೊಕ್ಕ ಆಗುತ್ತೆ ಬರ್ಫಿ ಆಗುವ. ಹ್ಞೂ, ಒಂದೊಂದು ರೂಪಾಯಿಗೆ ಮಾರ್ಕೊಂತೀವಿ, ಒಳ್ಳೆ ರೊಕ್ಕ ಆಗುತ್ತೆ. ಹ್ಞೂ, ತಕೊಂಬಂದು ಕೊಡ್ಲಿ ಅವಕ್ಕ, ನಾನು ಒಳಗೆ ಹೋಗ್ತೀನಿ.
ಅಲ್ಲ ಕಾಣ್ಬೇಕು ಎಲ್ಲಿಗೆ ಹೋದ್ಲಿಕ್ಕಿ? ಹಾಂ, ಈಟೊತ್ತಾಯ್ತು, ನಾವ ಮೂಟೆ ಎಲ್ಲ ತುಂಬಿ ಇಟ್ಟು ಮಡಗಿವಿ, ಆಗ್ಲೇ ಇಷ್ಟೊತ್ತಾದ್ರೂ ಬಂದಿಲ್ಲಲ್ಲ ಈಕಿ, ಎಲ್ಲೋದ್ಲಿ ಇವಳು? ಟಗರ್ ಪುಟ್ಟಿ ಅಕ್ರಿ ಅತ್ತಿಯವ್ರ ನನ್ನ ನೆನ್ಸ್ಕತ್ತಿರೋಂಗಿದ್ದೀರಿ. ನಾನು ದಡ್ಡಿಗೆ ಹೋಗಿದ್ದೆ ಕಣ, ಇನ್ನೆಲ್ಗೋನೆ. ಅಯ್ಯೋ ಬರೋದೊಂದೆರಡು ನಿಮಿಷ ಲೇಟ್ ಆಗ್ಬಿಡ್ತು, ಅಷ್ಟರೊಳಗೆ ನೀವೆಲ್ಲ ತುಂಬಿಟ್ಬಿಟ್ಟಿದ್ದೀರಿ, ನಾನು ಬಂದು ತುಂಬ್ತಿದ್ನಲ್ಲ. ಅಲ್ಲ ಕಣೆ ಜಯಮ್ಮ, ನಾವಷ್ಟು ಶೇಂಗಾ ಬಳ್ಳಿ ಮೂಟೆ ತುಂಬವರೆಗೂ ಬಂದಿಲ್ಲ, ನಿಂಗೆ ಎಷ್ಟು ಸೊಕ್ಕೈತಿ ನೋಡೋಣ, ಏಟು ಮೂಟೆ ತುಂಬಿಟ್ಟಿವಿ ನಾವು. ಹಾ, ನೀವು ಬರೋದ್ರೊಳಗ ನೀನು ನಲ್ಕಂದು ಇಷ್ಟೊತ್ತು ಗಂಟೆ ಯಾರ ಜೊತೆಗೆ ಮಾತಾಡ್ಕೊಂಡು ಅಲ್ಲಿ ಕಿರ್ಕೊಂಡು ಕೂತಿದ್ದೋ ಅಲ್ಲಿಯೇ. ಹಾ, ದಡ್ಡಿಗೆ ಹೋಗೋದು ನೀನು ದಡ್ಡಿಗೆ ಹೋಗಿ ಬರಕ್ ಹೋಗ್ತೀಯಾ, ಇಲ್ಲಾಂದ್ರೆ ಮಾತಾಡ್ಕೊಂಡು ಅಲ್ಲ ಕುಂದ್ರಕ್ ಹೋಗ್ತೀಯಾ? ಓ, ಮಂದಿ ಮನೆದು ಏನು ಮಾತಾಡ್ತಾರ ಬಿಡ್ತಾರ, ಇವು ಬಿಟ್ರೆ ಇನ್ನೇನಿಲ್ಲ ನಿನ್ಗೆ, ಅದಕ್ಕೆ ಹೋಗ್ತೀಯಲ್ಲ. ಅಲ್ಲ ಕಣ್ರಿ ಅತ್ತೆ, ಬಾತ್ರೂಮ್ ಕಟ್ಟಿಸ್ರಿ ಅಂದ್ರೆ ಬಾತ್ರೂಮ್ ಇರೋ ಮನೆನ ಬಿಟ್ಟು ಬಂದಿವಿ. ಹಾ, ಹೆಂಗೋ ಇಲ್ಲ ಹೆಂಗೋ ದಡ್ಡಿಗೆ ಹೋಗ್ಬಾರ್ದು ಅಂದ್ರೆ ಹೆಂಗ ನೀವು? ಹಾ, ಮೂರೊತ್ತು ಬೈಕ್ ಅಂತ ಕುತ್ಕೊಳ್ರಿ, ಇನ್ನೇನು ಮಾಡಕ್ಕೇಮಿಲ್ಲಲ್ಲ, ಅದನ್ನ ಬೈಕ್ ಅಂತ ಕೂತ್ಗಿರಿ. ನಾನು ನೋಡ್ ನೋಡ್ ಸಾಕಾಗ್ಬಿಟ್ಟೈತೆ, ಅದು ಯಾವಾಗ ಮನೆ ಬಿಟ್ಟು ಹೋಗ್ಬಿಡ್ತೀನೋ ನಂಗೆ ಆಗ್ಬಿಟ್ಟೈತಿ. ನಮ್ಮವೇ ನಿನ್ನಂತ ಕಾಲದಾಗ ದಡ್ಡಿಗೆ ಹೋಗ್ಬೇಕಾರ ಹೋದ್ರ ಒಂದು 5 ನಿಮಿಷಕ್ಕೆ ಬರುವ, ಒಂದೊಂದು ತಾಸು ಕುಂದ್ರಕ ಅದೇನು ಮಾವನ ಮನೆಯ ಇಲ್ಲ ಏನಾರು ಮಿರ್ಚಿ ಪರ್ಚಿ ಮಾಡ್ಕೊಟ್ಟವ್ರ ನಿನ್ಗ ತಿನ್ಕೊಂಡು ಕುಂದ್ರಕ. ಓ, ಯಾರ್ದಾರ ಮನೆಗೆ ಹೋಗಿನಿ ಅಂತ ಹೇಳಕ್ಕ ಬೋದವಳು ಪಟಾಪಟ್ನ ಬರ್ಬೇಕು. ಏನ್ ನೋಡ್ದಾರ ಗಂಡಸ್ರು ಏನು ಆಡ್ಕೊಳಕಿಲ್ಲ ಏನ? ಇವ ಅಮ್ಮ ಆಟ ತಲೆ ಹೋಗ್ತಾಳ ದಡ್ಡಿಗೆ, ಈಟ್ ಹೊತ್ಕೊಂಡ್ ಅದೇನು ಮಾಡ್ತಾಳ ಅಂತೇಳಿ ಊರ್ ಮಂದಿ ಆದ್ರೂ ಆಡ್ಕೊಂಡು ನಗಿತಾರ. ಬೇಗ ಬೇಗ ಬರತ್ ಕಲ್ತ್ಕ. ಅಯ್ಯೋ ಬಿಡ್ರಿ ಅತ್ತಿಯವರ, ಮುಂದೆ ಹೋಗ್ತಾ ಹೋಗ್ತಾ ಅವರ ಕಲ್ತ್ಕಂತಾರ, ಯಾಕೆ ಬೈಯಕೈತ್ರಿ? ಬೈದು ಬೈದು ನಿಮ್ಮ ಬೈ ನೋಯಿಸ್ಕೊಂಡು ನಿಮ್ಗೆ ಮೊದ್ಲ ಹುಷಾರಿಲ್ಲ, BP ಜಾಸ್ತಿ ಐತಿ, ಹಂಗ ಆರಾಮಿಲ್ದಂಗ ರೇಜ್ ಆಗ್ಬೇಡ್ರಿ, ಸುಮ್ಮನಿರ್ರಿ. ಅಲ್ಲ ಕಣೆ ಬೆಂಕಿಲತ, ನೀನು ಈಗ ಚಿಕ್ಕೋಳು ಬಂದಿರೋಳು, ಏಟ್ ಚೆನ್ನಾಗಿ ನೋಡ್ಕೊಂತಿ, ಅವಳಾದ್ರೂ ಹಂಗ ನೋಡ್ಕೊಂಬೇಕು ತಾನೆ. ಇರು ನಮ್ಮ ಮತ್ತೆ ಹೆಂಗೆ ನೋಡ್ಕೊಬೇಕು ಹೆಂಗೆ ಬಿಡ್ಬೇಕು ಅನ್ನೋದು ಈಟು ಇಲ್ಲಲ್ಲ. ಊರೂರ ಸುತ್ತನೂ 3 ಮೈಲಿ ಸುತ್ತಕ್ಕೆ ಹೋಗ್ತಾಳ, ಅದೇ ಮನ್ಯಾಗ ಮಾಡೋನು ಒಂದು ನಿಮಿಷ ಮಾಡಕ್ಕಿಲ್ಲ. ಮೂಟೆ ತುಂಬಿಟ್ರೆ ಅಂತ ಹೇಳಿನಿ, ನನ್ನ ಕೈಯಾಗ ತುಂಬ ಥರ ಮಾಡ್ಬಿಟ್ಲ ಏಕಿ. ನೋಡ ಎಷ್ಟೈತಿ ಇವಳು ದುರಂಕರ, ಆದ್ರೂ ಇನ್ನೂ ಕರ್ಗಿಲ್ಲ, ದುರಂಕರದಲ್ಲ ಮೆರಿತಾಳ. ಯಾಕಂಡ್ರಿ ಅತ್ತೆ, ನೆನ್ ಮೊನ್ನೆ ಬಂದವಳಿದ್ರುಗ ನನ್ನ ಚೆನ್ನಾಗಿ ಕೇಳಿ ಮಾಡ್ತೀರಾ, ಮಾಡ್ರಿ ಮಾಡ್ರಿ, ನೀವು ಮಾಡಿದ್ದು ನಿಮ್ಗೆ ಹೆಚ್ಚಾಗ್ತಾವ, ನಾವು ಮಾಡ್ಕೊಂಡು ನಮ್ಗೆ ಹೆಚ್ಚಾಗ್ತಾವ. ನೀವೇನಾರು ಅನ್ಕೊಳ್ರಿ, ಸುಮ್ಕ ನಿಮ್ಮ ಜೊತೆ ಮಾತಾಡ್ಕೊಂಡು ನಿಂತ್ರೆ ನಂಗೆ ಹುಚ್ಚಿ ಹಿಡಿದು ಬಿಡುತ್ತಷ್ಟೇ. ನಾನು ಫಸ್ಟ್ ಇಲ್ಲಿಂದ ಹೋಯ್ತೀನಿ. ಏನ್ರಿ ಅತ್ತೆಯವ್ರ, ಆಕಿ ಪರವಾಗಿ ಮಾತಾಡ್ತೀರೇನ? ಆಕಿ ಪರವಾಗಿ ಏನು ಮೂಟೆ ತುಂಬಿಟ್ಬಿಟ್ಟಿನಿ, ಒಂದು 5 ಮೂಟೆ ತುಂಬಿಟ್ಟು ಇಲ್ದಾರ ಕೊದ್ದರ್ದಿಮ್ಮೆ ಆಟ ಆಡ್ತೀರಾ? ಮಾಡ್ತೀನಿ ಒಂಚೂರು ನಿಮ್ದು ಊಟ ಅಡ್ಗಿಸ್ತೀನಿ, ಸುಮ್ ಸುಮ್ಕ ಬುಡಗಳಲ್ಲ ನಾನು ಮಾಡ್ತೀನಿ, ನಿಮಗೆ ಮಾರಿ ಹಬ್ಬ ಕಾಣಿಸ್ತೀನಿ.
ಏನು ನಾಟ್ ಕುಡಿತೀರಿ ನೋಡ ನನ್ನ ಎದುರಿಗೆ ನೀವು ಹಂಗ ಹಿಂಗ ಅಂತೇಳಿ ಪ್ರತಿಯೊಬ್ಬರಿಗೂ ಮುಟ್ ನೋಡ್ಕೊಳಕ್ಕೆ ಆ ಥರ ತಕ್ಸಾಸ್ತಿ ಮಾಡೋದು ನಾನು. ಇವರ ಭಾಳ ಮಾತಾಡೋದ್ರಿಂದ ನಾವು ಆ ಮಂದಿಗೆ ಗುರಿ ಹಾಕಿ ಮಂದಿ ಕಣ್ಗ ಗುರಿ ಹಾಕ್ತೀವಿ. ಸುಮ್ಕ ಇರ್ರಿ, ಹೆಂಗಾರ ಮಾತಾಡ್ಕೊಳ್ಳಿ ಅತ್ತಾಗ. ಅವ್ರು ಮಾತಾಡ್ತಾರ ಅಂದ್ಬಿಟ್ಟು ನಾವು ಆಡಕ್ಕಾಗ್ತವೇನ? ಎಲ್ಲೋ ಹೊರಕ್ಕೆ ಹೋಗಿದ್ಲೇನೋ ಮಂದಿ ಅದ್ರಾಗ ಮಾತಾಡ್ಕೊಂಡು ಕುಂತಿರ್ತಾಳ ಅನ್ನೋ ನಮಗೂ ಗೊತ್ತೈತಿ. ಎಷ್ಟು ಹೇಳಿ ಏನು ಪ್ರಯೋಜನ ಐತಿ ಹೇಳ್ರಿ. ಹೇಳೋಕಾದ್ರೆ ಕೇಳೋಕಾದ್ರೆ ಕೇಳ್ಬೋದು, ಹೇಳ್ಬೋದು, ಇಲ್ಲಾಂದ್ರೆ ಸುಮ್ಕ ಇದ್ಬಿಡ್ಬೇಕಷ್ಟೇ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.